ಚಿಂತಿಲ್ಲ ಅವ್ರು. ಅವ್ರಿದ್ದೇ ನಮ್ಮ ಸುಖ ಇಲ್ಲಪ್ಪ.
ಅಲ್ಲ, ನಿಮ್ ನಿಮ್ ಲವರ್ ಮೇಲೆ ಆಣೆ ಇಟ್ಟಿ ನಾನು.
ಬೇಕಾದಂಗ ನೀ.
ಅಕ್ಕ, ಕಮ್ here.
ನಿಮ್ಮ ನಿಮ್ಮ ಏ ನಿಮ್ಮ ಏ ಸುಮ್ಕೊಂಡ್ರ ನಿಮ್ಮ ನಿಮ್ಮ ಏ ತಡಿ ಯವ್ವ, ಜೋರ ಚಪ್ಪಾಳೆ ಬರ್ಲಿ.
ಯಾಕಂದ್ರ ಹಾ, ಒಂದ್ಸಲ ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನಮ್ಮ ಲೇಡಿ ಟೈಗರ್ಸ್,
ಏಯ್ ಏನವ
ನಮ್ಮ ಹೆಣ್ಣು ಹುಲಿಗಳು, ಹೆಣ್ಣು ಹೆಣ್ಣು ಹುಲಿ ಹುಲಿ.
ಏನವ ಮತ್ತೆ ಇಲ್ಲಿ ಯಾಕದಾವ?
ಅವಿ ಇವು ದಾರಿ ತಪ್ಪ ಬಂದವು, ಇವನ್ನ ಕರೆಕ್ಟ್ ಮಾಡಕ್ ನಾವು ಬಂದೀವಿ.
ನಾವು ದಾರಿ ತಪ್ಪಿದ್ವಿ ಅಂದ್ರೆ ನೀವು ಜೀವನ ಮಾಡೋದು ಭಾಳ ವಜ್ಜ ಐತಿ.
ಅಲ್ಲ, ನೀವೇನಾರ ಬಿಲ್ಡಪ್ ಕೊಡ್ತೀರಿ, ನಾ ಹುಲಿ ಇದೀನಿ, ಸಿಂಹ ಅದೀನಿ, ನಾಯಿ ಇದೀನಿ, ಬೆಕ್ಕದೀನಿ ಅಂತೀರಿ.
ಅಪ್ಪಿ ನಾವು ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ, ಬೋನ್ಯಾಗಿದ್ರು ಹುಲಿ ಹುಲಿಗಳನ ಇವ.
ಅವಿ ಓಯ್ ಮಹೇಶ್,
ಮನೆಗಿದ್ರ
ಅಪ್ಪಿ
ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡಿ ಇವ್ನ ಕಾಡ್ನೆ ಬಿಡುನು.
ಹಲೋ ಬೇಬಿ, ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್.
ಆ ಮತ್ತೆ ಆ ಟಗರಿಗೆ ಆ ಟಗರಿಗೆ ಮಳ್ಳ ಮಳ್ಳ ಮಾಡೋದು ದೇವ್ರು ನಮಗ್ ಕೊಟ್ಟ.
ಹಂಗ ಮನ್ಯಾಗ ಇಲ್ಲಿ ಕೇಳ ನಾ ಹೇಳುದು, ಈಗ ನೀ ಅಂಗಳದಾಗ ಆಡ್ತಿರ್ತಿ ಅಂತ ಅನ್ಕೋ.
ಹಾ
ಹಾ ಅನ್ಕೋ ಅಕ್ಕ, ಅನ್ಕೋ.
ಹಾ ಅಂಗಳದಾಗ
ಈಗ ಯಾರ ನಾಲ್ಕು ಮಂದಿ ಹಿರಿಯರ್ ಬಂದು ನಿನ್ನೇನ್ ಕೇಳ್ತಾರ?
ನಾ ಕುಂಟಬಿಲ್ಲೆ ಆಡ್ತೀನಿ.
ಏ ನೀ ಕುಂಟೆ ಪಿಲ್ಯಾರ ಯಾರೋ ಚೌಕ ಬರ ನನಗೇನ?
ಹಾ ಯಾರ್?
ಈ ನಾಲ್ಕು ಮಂದಿ ಹಿರಿಯರ್ ಬಂದು ತಂಗಿ ನಿಮ್ಮವ್ ಎಲ್ಲಿದಳ ಅಂತ ಕೇಳ್ತಾರೆ, ನಿಮ್ಮ ಅಪ್ಪ ಎಲ್ಲಿದನ ಅಂತ ಕೇಳ್ತಾರ.
ಹಾ ನಿಮ್ ಪಪ್ಪ ಯಾರಂತ ಕೇಳ್ತ.
ಅಲ್ಲೇ ತಿಳ್ಕೊ ಎಷ್ಟು ಇಂಪಾರ್ಟೆಂಟ್ ನಾವು ಅನ್ನೋದು.
ಏಯ್ ಏನಿವ ಲಕ್ಷ್ಮಣ್ ಕಣದಾಳ ಇವ. ಹ್ಮ್ ಅಲ್ಲ, ಅವು ಇಲ್ದ ಬಂದೆ ನೀ.
ಅಪ್ಪ ಇಲ್ಲ ನೀ ಬಂದೇನ?
ಮೊದಲ
ಓಯ್ ಲಕ್ಷ್ಮಿ ಮನಿಗೆ ಗೃಹಲಕ್ಷ್ಮಿ.
ಅವಿ ಕರೆ ಕಾರ್ಯಕ್ರಮ ಹೋಗುದಿಂದ ಕಮಿಟಿಯರ್ ನಮ್ ಕೈ ಪೇಮೆಂಟ್ ಕೊಡ್ತಾರ, ಅದು ಲಕ್ಷ್ಮಿನ ನಾ ಇಲ್ಲ ಅನ್ನೋದಿಲ್ಲ.
ಮಮ್ಮಿ ಮಮ್ಮಿ ಇಲ್ಲ. ಓಯ್
ಏಯ್ ಅದು ಲಕ್ಷ್ಮಿನ ನಾ ಇಲ್ಲ ಅನ್ನೋದಿಲ್ಲ. ಆ ಲಕ್ಷ್ಮಿಗೊಂದು ಬೆಲೆ ಬರ್ಬೇಕಾದ್ರ ಆ ನೋಟ್ನ್ಯಾಗ ನಮ್ಮ ಗಾಂಧಿ ತಾತ ನಾವ್ ಎದಬೇಕ.
ಅವಿ ಬಾ ಮನಿಗ್ ಬಾ, ಮನಿಗ್ ಬಾ. ನೀವು ಒಬ್ಬನ ಹೆಂಗ್ ಜೀವನ ಮಾಡ್ತಿ ತೋರ್ಸ. ಏ ನೀವ ಲಕ್ಷ್ಮಣ್ ಕ
ಅಪ್ಪಿ ಇಪ್ಪತ್ತೊಂದು ವರ್ಷ ಆತು ಒಬ್ಬನ ಜೀವನ ಮಾಡಕ್, ಈಗ ಬಂದ್ ನೀ ಎರಡು ವರ್ಷ ಆತ.
ಬಾ ಇವ
ಇಪ್ಪತ್ತೊಂದು ವರ್ಷ ಜೀವನ ಮಾಡಿದಾಗ ಇನ್ ಇಪ್ಪತ್ತು ವರ್ಷ ಮಾಡೋದು ದೊಡ್ಡದಲ್ಲ. ಮನ್ಯಾಗಿಲ್ಲ ಅಂದ್ರೆ ಏನತ್ತೆ?
ಅದ ತಡಿ. ಓಯ್
ಕಾನ ಒಳಗ ಕುಂತೀವಿ, ಕಾನ ಒಳಗ
ಯಾ ಎಷ್ಟು ದಿನ ಉಣ್ತೀಯ ಕಿಸ್ಬಾಯಿ? ಏ ಯಾವತ್ತಿದ್ರು ಮನಿಗ್ ಬರಬೇಕ, ನಾ ಮಾಡಿ ತಿನ್ನಬೇಕ. ಆ ನಿನಗ್ ಮಾಡಾಕು
ನಾ ದುಡ್ದು ಹಾಕ್ಲಿಕ್ ನೀ ಏನು ಮಾಡಿ ಹಾಕ್ತಿದ್ದೆ ಬೊಬ್ಬುಣಿ.
ನಾವು ಕೆಲಸ ಮಾಡ್ತೀವಕ್ಕ ಹೊಲ್ದಾಗ.
ಅವಿ ತಡಿ.
ಎಷ್ಟು ಹುರ್ಪಿಗೆ ಬಂದಿಲ್ಲ ನೀ, ಎಷ್ಟು ಹುರ್ಪಿಗೆ ಬಂದಿ?
ಏಯ್ ಈ ಕೊರವಾರದಾಗ ಏನು ಬೆಳಿ ಫೇಮಸ್ ಬೆಳಿತಾರ ಹೇಳು.
ಆ ಕಬ್ಬ
ಆ
ಎಸ್ ಎಸ್ ಗುಡ್.
ಕಬ್ಬ
ಕಬ್ಬ ಕಬ್ಬ ಕಬ್ಬ ಕಬ್ಬ
ಕಬ್ಬ
ಕಬ್
ಅಲ್ಲ ಅವ್ರಿಗೆ ಗೊತ್ತಿಲ್ಲ ಎಲ್ಲಿ ಬೆಳೆದಾರ ಅನ್ನೋದು. ಕರೆ ಹೇಳಿ ಏನ್ ಬೆಳಿತಾರ ಫೇಮಸ್ ಕೊರವಾರ? ಏನ್ ಫೇಮಸ್ ಇಲ್ಲಿ ಬೆಳಿ?
ಆ ಗಾಂಜಾಳ.
ತೊಗರಿ ತೊಗರಿ ಅಂತ.
ಏಯ್ ಅವಿ ಇಲ್ಲಿ ಗೋಡಂಬಿ ಬೆಳಿತಾರ.
ಹಾ, ಗೋಡಂಬಿ ಅಂತ.
ಹಾ, ಗೋಡಂಬಿ, ಖಜೂರ.
ಹಾ, ಅದ ರಸಗುಲ್ಲ ಟೈಪ್ ಇರುತ್ತ.
ಏ ಇಲ್ಲ.
ಆ ಮುಂಜಾನೆ ಭೇಟಿಯಾಗ ರೋಡಿಗೆ ಇರುತ್ತಲ್ಲಿ.
ಉವ್ವ.
ಅಕ್ಕ, ಇಲ್ಲ, ಅದ ಹೇಳೋದು ಅವ್ರು ಏನ್ ಹೇಳತ್ತಾರ ಅರ್ಥ ಆಯ್ತಾ?
ಇಲ್ಲಿ ತೊಗರಿ ಬೆಳಿತಾರ.
ಹಾ, ತೊಗರಿ ತೊಗರಿ.
ಯಾರನ್ನ ತಗೋರಿ? ಏನ್ ಆಗ ತಗೋರಿ ತಗೋರಿ ಅಂದ್ರ ಮತ್ತೆ ಇಡೀ ಅವ್ರಿಗೆ ಸಾಲದಲ್ಲ ಏನಿ? ಏ ಸುಮ್ರ ಕಾಕ.
ಏ ಮಾವ.
ಏ ಅವೇ, ಆ ಕಾಕಾಗ ಯಾಕೆ ಬೆನ್ನತ್ತಿ? ಪಾಪ ಅದ. ನಾ ನಿನ್ನ ಒಳ್ಳೇದ ಕೇಳುದು.
ಏನ?
ಅದ ತಡದ ಮಳಿ ಅಪ್ಪಿ. ಹಳೆ ಕಾಲದ ಜನರೇಟರ್ ಚಲೋ ಆತಂದ್ರ ಅದ ಬಂದ್ ಆಗೋದಿಲ್ಲ.
ಯಾರನ್ನ ಅಂಜಿಲ್ಲ ಅಯ್ಯೋ.
ಆ?
ಭೂಮಿ ಭೂಮಿ ತಾಯಿ ಇದ್ದಾಗ ನಾವು ವಿದ್ಯಾಶ್ರೀ ನೋಡ, ವಿ ಮಸಬ್ನಾಳ್ ವಿದ್ಯಾ ನೋಡಿ ಇಲ್ಲ?
ಆಬಾ ಆಬಾ ಆ, ಆಬಾ. ಮೊನ್ನೆ ಒಂದ್ ನಮ್ಮ ಎಸ್ ಪಿ ವಿಡಿಯೋ ಕಳ್ಸ್ಯಾನ, ಅದನ್ನ ಕಳಿಸ್ತೀನಿ ನೋಡಿ.
ಆಯ್, ನಮ್ಮ ನಮ್ಮ ಮಸಬಿನಾಳ ವಿದ್ಯಾ ನೋಡಿ ಇಲ್ಲ? ನಿಮಗ್ ಫೈಟಿಂಗ್ ಕೊಡಕ್ಕ ಎಲ್ಲದ ನಾವು ಕಂದಾಳ್ ಲಕ್ಷ್ಮಣ ಇದ್ದಾಗ ನೀ ನೀ ನಾವೇನಿದ್ರು ವಿದ್ಯಾಶ್ರೀ ಮಸಬಿನಾಳ ವಿದ್ಯಾಶ್ರೀ ಇದ್ದಾಗ ನಾವು.
ಬ್ಯಾ ಯಾರ? ನಾ ಯಾರಿದ್ದಂಗಲ್ಲವ. ನಾವ್ ಯಾರಿಗೆ ಹೋಲಿಕೆ ಮಾಡ್ಕೊಳೋದಿಲ್ಲ.
ಹಾ.
ನಮ್ಮ ಹುಡುಗರಿಗೆ ದೋಸ್ತ ಆಗಿ ನಮ್ಮ ತಂದೆ ತಾಯಿಗೆ ಮಗ ಆಗಿರ್ತೀನಿ, ಅಟ ಸಾಕು.
ಏನಂದಿ? ಬರೇ ತಂದೆ ಅಷ್ಟ ಅನ್ನಲ್ಲ, ತಾಯಿ ಯಾಕಂತಿ?
ನನ್ನ ತಂದೆ ತಾಯಿಗೆ ಮಗನಾಗಿರ್ತೀನಿ ನಿನ್ನ ಮೊದಲ ಬರೋ ತಂದಿನ.
ತಾಯಿ ಅಂದ್ರೆ
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಏ ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್ ಹೇಳ.
ಓಯ್!
ಏ
ಪಾಪ ಪಾಪ, ಮ ಮಮ್ಮಿ ಇಲ್ದ ನಮ್ಮನ್ನ ಹೆಂಗ್ ತಗದಿ?
ನೇಮ್ ನೇಮ್ ಹಾ, ಇಲ್ಲ, ಬೇಕರಿಯಾಗ ಬೋನ್ ಮಾಡ್ತಾರಲ್ಲ, ಹಂಗ ಮಾಡ್ಯಾನ.
ಜೆರಾಕ್ಸ್. ಹ
ಗೂಟ ಗ್ವಾಡ್ಯಾಗಿತ್ರಿ, ನಾವ್ ಅಲ್ಲೇ ಹೋಗಿ ಕುದ್ರಾಕತ್ತೀವಿ ಅಟ್ಟೆ.
ಹಾ, ಆದ್ರೆ ನೀ ಬೆಂಕಿ ಎಚ್ ಎಂ ಟಿ.
ಯಾಕ ಎಚ್ ಎಂ ಟಿ? ಬಾಯ್ಲೆ, ನಮ್ಮ ಅಪ್ಪಗೆ ಎಚ್ ಎಂ ಟಿ ಅದಕ್ಕಂದಿ?
ಎಚ್ ಇವಾಗ ನೋಡ್ರಿ, ಶ್ರೀಶೈಲ್ ಅನ್ನಾಗ ಶ್ರೀಶೈಲ್ ಅಲ್ರಿ, ಅವ್ರ ಮೂಲತಃ ಹೆಸರು ಎಚ್ ಎಂ ಟಿ, ಹೆಣ್ಣು ಮಕ್ಕಳ ತಂದಿ.
ಹಾ. ಹಂಗಂದ್ರ?
ಹಾ,
ಈಟ್ ಹೇಳ್ಬಿಡ್ತಾನ ನೋಡ್ರಿ, ಬಂದು ಬಂದು ಒಟ್ಟು ತಾಂದಿ ತಾಂದಿ ಮಾಡ್ಕೊಂಡ್ ಕೂತಾನ, ಓಸು ತಾನೇ ತಗೊಂಡಾನ.
ಆದ್ರೆ ನೀ ಬೆಂಕಿ ಅಣ್ಣ.
ಹಾ, ನೋಡು.
ಇವ್ ಒಬ್ರರ ಇವ್ರ ಅಣ್ಣ ಅಂತಾರ, ಅಣ್ಣ ಅಂತ ಏನಂತಿ?
ಹಾ
ಪಪ್ಪ.
ಪಪ್ಪ ಪಪ್ಪ ಪಪ್ಪ.
ಏಯ್ ನವನ ನನಗಲ್ಲ ನೀ ನವನ.
ಹಾ,
ಹಾ, ನೀವು ಹಳೆಯಾಗ ಮ
ನನಗ ಅಣ್ಣ ಅಂದ್ರೆ ಕಿವಿನ ಕೇಳೋದಿಲ್ಲ.
ಹಾ, ಮೈಲಾರಿ ಅಣ್ಣ,
ಏ ಮೌನ ಎಲ್ಲಾರು ಅಣ್ಣನಕತ್ರ ಮಠಕ್ ಹೋಗೋದ ಅಣ್ಣ ಹಂಗ?
ಪರ್ಸು ಅಣ್ಣ, ಮೈಲಾರಿ ಅಣ್ಣ.
ಅವಾಗ ಅಣ್ಣ ನಡೀತೈತಿ, ಅವ್ ಮೊದಲ ಬರಿಗಾಡ್ ಕೂತಾರ ಅವ.
ಆವಿ ಬಿಡ. ಆವ್ ಅವಕ್ ಅಣ್ಣ, ಅವಕ್ ನಾವು ಅಣ್ಣ ಅಂದ್ವಿ ಅಂದ್ರ ಅವ್ರು ಅವಿ ಅವ್ರಿಗೆ ಅಣ್ಣ ಅಂದ್ವಿ ಅಂದ್ರ ನಾವು ಅವ್ರ ತಗದೇನು ಮಣ್ಣಾಗಿಡ್ಬೇಕನು?
ಇಲ್ಲ ದೋಸ್ತ. ರವಿ.
ಮನಸ್ಸ ಅದ ಅದ ಇರ್ಬೇಕ.
ಅವಿ ಬ್ಯಾಡ, ನಾ ರೋಚ್ ಗೆದ್ರೆ ನೀವು ಇಬ್ರು ತಡಿದಿಲ್ಲ.
ಆ? ಏನ ಬಾ ನೋಡ್ಕೊಂಬಿಡಣ.
ಓಕೆ, thank you, ಧನ್ಯವಾದಗಳಂತ ಹೇಳ್ದ ಈಗ ಮತ್ತೆ ನೃತ್ಯಗಾರ್ತಿಯರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಸೌಂಡ್.